ಸಮಾಜದ ಸೊತ್ತಾಗಿದ್ದಂಥವರನ್ನು ಕೆಲವರೇ ತಮ್ಮವರು ಅಂತ ಕರೀತಾ ಇರುವಂಥ ಸನ್ನಿವೇಶದಲ್ಲಿದ್ದೇವೆ. ಅಂದರೆ ಕುವೆಂಪು ಬಯಸಿದ ವಿಶ್ವಮಾನವ ಸಂದೇಶದ ವಿರುದ್ಧದ ನಡೆಯಲ್ಲಿ ನಾವೆಲ್ಲೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ಆ ಜಾತಿಯ ಪ್ರೀತಿಯಿಂದಲೋ ನಾವು ದಿಕ್ಕೆಟ್ಟಿದ್ದೇವೆ ಅಂತ ಅನಿಸುತ್ತೆ. ಕುವೆಂಪು ಅವರು ವಿಶ್ವಮಾನವ ಸಂದೇಶದಲ್ಲಿ ಯಾವುದೇ ಒಬ್ಬ ಸಾಧಕ ಬಂದು ಹೋದ ಮೇಲೆ ಅವರ ಹಿಂದೆ ಗುಂಪುಗಳನ್ನು ಕಟ್ಟಿ ಅವರನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಟ್ಟಿ ಹಾಕುವಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತವೆ ಅಂತ. ನಾವೀಗಾಗಲೇ ಪ್ರತಿಯೊಂದು ಜಾತಿಗಳು ಸೇರಿದಂಥವರು, ಧರ್ಮಗಳು ಸೇರಿರ್ತಕ್ಕಂಥವರೆಲ್ಲರೂ ಕೂಡ ಒಬ್ಬೊಬ್ಬರನ್ನು ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡಿಕೊಳ್ತಾ ಸಮಾಜದ ಸೊತ್ತಾಗಿದ್ದಂಥವರನ್ನು ಕೆಲವರೇ ತಮ್ಮವರು ಅಂತ ಕರೀತಾ ಇರುವಂಥ ಸನ್ನಿವೇಶದಲ್ಲಿದ್ದೇವೆ. ಅಂದರೆ ಕುವೆಂಪು ಬಯಸಿದ ವಿಶ್ವಮಾನವ ಸಂದೇಶದ ವಿರುದ್ಧದ ನಡೆಯಲ್ಲಿ ನಾವೆಲ್ಲೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ಆ ಜಾತಿಯ ಪ್ರೀತಿಯಿಂದಲೋ ನಾವು ದಿಕ್ಕೆಟ್ಟಿದ್ದೇವೆ ಅಂತ ಅನಿಸುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ನಿನ್ನೆ ಮತ್ತು ಇವತ್ತು ಬಂದು ಹೋದಂಥ ಈ ಜನಸಂಖ್ಯೆಯನ್ನು ಅಥವಾ ಓದುಗ ವರ್ಗವನ್ನು ನೋಡಿದರೆ ಕುವೆಂಪು ಮತ್ತು ಬೇಂದ್ರೆ ಅಂತವರು ಅಥವಾ ತೇಜಸ್ವಿ ಅಂತವರು, ಕಾರಂತರಂಥವರು ಇಂಥ ಗುಂಪುಗಾರಿಕೆಗೆ ಸೇರಿಲ್ಲ ಅನ್ನುವಂಥದ್ದೇ ನನಗೆ ಅನಿಸುವಂಥದ್ದು. ಯಾಕೆ ಅಂತಂದರೆ ಎಲ್ಲ ವಯಸ್ಸಿನ, ಎಲ್ಲ ಧರ್ಮದ, ಎಲ್ಲ ನಾಡಿನ ಆದ್ಯಂತ ಇರ್ತಕ್ಕಂಥ ಎಲ್ಲ ಭಾಗಗಳ ಜನ ಅವರನ್ನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸ್ತಾ ಇದ್ದಾರೆ. ಹಾಗೆ ಪ್ರೀತಿಸಿದ್ದರಿಂದಾಗೇ ಈ ಇಷ್ಟು ಜನ ಇಷ್ಟು 2 ದಿವಸಗಳ ಕಾಲ ನಿರಂತರವಾಗಿ ಇದ್ದರು ಅನ್ನುವಂಥದ್ದನ್ನು ನನಗೆ ಸಾಬೀತಾಯಿತು. ಯಾಕೆಂತಂದರೆ ಒಬ್ಬ ಮನುಷ್ಯ ಬಂದು ಆಚೆ ಹೋದ ತಕ್ಷಣ ನಮ್ಮವನು ಅಂತ ಇರುವಾಗಂತೂ ಅಷ್ಟು ಪ್ರೀತಿಸಲ್ಲ ನಾವು. ಮೂಡಿಗೆರೆಯಲ್ಲೇ ತೇಜಸ್ವಿಯವರು ಓಡಾಡ್ತಾ ಇರುವ ಸಂದರ್ಭದಲ್ಲಿ ಅವ್ರು ಯಾರೋ ಮೀನು ಹಿಡ್ಕೊಳಕ್ಕೆ ಹೋಗ್ತಾರೆ, ಯಾವುದೋ ಸೀಟಿಲ್ದೇ ಇರೋದ್ರಲ್ಲಿ ಓಡಾಡ್ತಾರೆ ಅಂತ ಅನಿಸ್ತಾ ಇದ್ದಂಥ ವ್ಯಕ್ತಿಗಳಿಗೆ ಅವ್ರು ತೀರ್ಕೊಂಡಾಗ ಜನಪ್ರವಾಹ ಅವರ ಮನೆ ಕಡೆಗೆ ಹರಿದಾಗ ಇಷ್ಟೊಂದು ದೊಡ್ಡವರ ಈ ಮನುಷ್ಯ ಅಂತ ಅನಿಸ್ತು ಅನ್ನುವಂಥದ್ದನ್ನು ನಾನು ನನ್ನ ಚಿಕ್ಕ ಪುಸ್ತಕದಲ್ಲಿ ಬರೆದಿದ್ದೆ. ನಾನು ಅದನ್ನು ನಮ್ಗೆ ಯಾವಾಗಲೂ ಹಾಗೇನೆ. ಅದರಲ್ಲೂ ಮನುಷ್ಯ ಸಾಯುವವರೆಗೂ ಅವರ ಕೆಲಸಗಳನ್ನು ನಾವು ಹೊಗಳೋದೇ ಇಲ್ಲ ಅಥವಾ ಮೆಚ್ಚಿಕೊಳ್ಳೋದೇ ಇಲ್ಲ. ಸತ್ತ ತಕ್ಷಣ ಕೆಲವು ಲೇಖಕರಂತೂ ಇರ್ತಾರೆ, ಮೊದಲೇ ಅವರ ಅಂತ್ಯದ ಬರಹಗಳನ್ನು ಬರೆದು ಪುರವಾಣಿಗಳಿಗೆ ಕಳಿಸುವಂಥ ಅನೇಕ ಲೇಖಕರು ಕೂಡ ಕನ್ನಡದಲ್ಲಿ ಇದ್ದಾರೆ. ಅಂತ ಎಷ್ಟೋ ಬರಹಗಳು ಪ್ರಕಟ ಆಗುವಂಥದ್ದನ್ನು ಕೂಡ ನಾನು ನೋಡಿದ್ದೇನೆ.
ನಾನು ಈ ಪುಸ್ತಕಗಳ ಬಗ್ಗೆ, ಗ್ರಂಥ ಸಂಪಾದನೆ ಬಗ್ಗೆ ಒಂದೇ ಎರಡು ಮಾತುಗಳನ್ನು ಅಷ್ಟೇ ಹೇಳ್ತೀನಿ, ಜಾಸ್ತಿ ಹೇಳಲ್ಲ. ನಾನು ಪುಸ್ತಕದಲ್ಲಿ ಬರೆದಿದ್ದೇನೆ. ನಾನು ಗ್ರಂಥ ಸಂಪಾದನೆ ಅನ್ನುವಂಥದ್ದು ಕೂಡ ಒಂದು ಸೃಷ್ಟಿಶೀಲವಾದಂಥ ಒಂದು ಪ್ರಕ್ರಿಯೆ. ಒಬ್ಬ ಲೇಖಕ ತಾನು ಬರೆದಂಥ ಪುಸ್ತಕಗಳನ್ನು ಅಥವಾ ಕೃತಿಗಳನ್ನು, ಬರಹಗಳನ್ನು ಅವನ್ನು ಜೋಡಿಸುವ ಕ್ರಮವೇ ಒಂದು ಗ್ರಂಥ ಸಂಪಾದನೆ, ಇನ್ನೇನು ದೊಡ್ಡ ಕೆಲಸ ಅಲ್ಲ. ಆದರೆ ಅದು ಕೂಡ ಓದಿನ ಒಂದು ಶ್ರಮವನ್ನು ಅದು ಬಯಸುತ್ತೆ, ನಮ್ಮ ಆಯುಷ್ಯನ ಶ್ರಮವನ್ನು ಅದು ಬಯಸುತ್ತೆ, ನಮ್ಮದೇ ಆದಂತಹ ಒಂದು ದೃಷ್ಟಿ ಧೋರಣೆಗಳನ್ನು ಅದು ಬಯಸುತ್ತೆ. ಯಾಕೆ ಇದನ್ನು ಎಡಿಟ್ ಮಾಡಬೇಕು ಅಂತಂದರೆ ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೀತಿಯಲ್ಲಿ ನಾವು ತಲುಪಿಸಬೇಕು ಅನ್ನುವಂಥ ಜವಾಬ್ದಾರಿ ಕೂಡ ನಮ್ಮ ಮುಂದೆ ಇರುತ್ತೆ. ಸಂಪಾದಕನು ಮಾಡುವಂತಹ ಅನೇಕ ತಪ್ಪುಗಳಿಗೆ ಅವನೇ ಜವಾಬ್ದಾರನಾಗುವಂಥದ್ದು ಕೂಡ ಇರುವಂಥ ಸನ್ನಿವೇಶದಲ್ಲಿ ತುಂಬ ಎಚ್ಚರಿಕೆಯಿಂದ ನಾವು ಈ ಸಂಪಾದನೆ ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕೆಂತಂದರೆ ಒಂದು ಸಂಪಾದನೆಯ ಪರಂಪರೆ ಅನ್ನುವಂಥದ್ದು ನಿನ್ನೆ ಮೊನ್ನೆಯದಲ್ಲ. ಅದು ವಚನಕಾರರಿಂದ ಹಿಡಿದು ಬಸವಣ್ಣವರ ವಚನಗಳನ್ನು ಸಂಗ್ರಹಿಸುವುದರಿಂದ ಹಿಡಿದು ಪಂಪನ ಕೃತಿಗಳಿಂದ ಸಂಗ್ರಹಿಸುವಂಥದ್ದು ಹಿಡಿದು ಎಲ್ಲೆಲ್ಲೋ ಬಿದ್ದಂತಹ ವಚನಗಳನ್ನು ಶೂನ್ಯ ಸಂಪಾದನೆ ರೀತಿಯಲ್ಲಿ ಜೋಡಿಸುವ ಕ್ರಮದಿಂದ ಹಿಡಿದು ಅಸಂಖ್ಯವಾದಂತಹ ಪಠ್ಯಗಳು ದಿನ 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 ಸಂಪಾದನೆಗೊಳ್ಳುವ ಹೊಸ ಹೊಸ ಲೋಕಕ್ಕೆ ಅದು ತಲುಪಿಸುವ ಕಾರ್ಯಕ್ರಮ ನಡೀತಾನೆ ಬಂದಿರುತ್ತದೆ. ಆದ್ದರಿಂದ ಹಂಪನವರು ಕೂಡ ಸಂಪಾದಕರೇ, ಅನೇಕ ಕೃತಿಗಳು ಅವರನ್ನು ಸಂಪಾದಿಸಿದ್ದಾರೆ. ಎಲ್ ಬಸವರಾಜು ಹಾಗೆ ಸಂಪಾದಿಸಿರ್ತಕ್ಕಂಥದ್ದೇ. ಇಲ್ಲೇ ಇರುವಂಥ ಸಂಸ್ಕೃತಿ ಇಲಾಖೆಯಲ್ಲಿ ಅನೇಕ ಹೊಸ ಲೇಖಕರ ಅನೇಕ ಕೃತಿಗಳನ್ನು ಅನೇಕ ವಿದ್ವಾಂಸಗಳು ಸಂಪಾದಿಸಿ ಕೊಟ್ಟಿರುವಂಥ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಯಾಕೆ ಆ ಕೆಲಸ ಆಗುತ್ತೆ ಅಂದರೆ, ಒಬ್ಬ ಲೇಖಕ ಒಂದು ಹಿಂದೆ ಸರಿದಾಗ, ದೈಹಿಕವಾಗಿ ಹಿಂದೆ ಸರಿದಾಗ ಅವರ ಪಠ್ಯಗಳು ಮುಂಚೂಣಿಗೆ ಬರಬೇಕು ಅನ್ನುವಂಥದ್ದು ಒಂದು ನಾಗರಿಕರ ಪ್ರಜ್ಞೆ ಮತ್ತು ವಿಚಾರವಂತರ ಪ್ರಜ್ಞೆ. ಆ ಕೆಲಸವನ್ನು ಸಂಸ್ಕೃತಿ ಇಲಾಖೆ ನಿರಂತರವಾಗಿ ಮಾಡ್ತಾ ಬಂದಿದೆ. ಸಾಹಿತ್ಯ ಪರಿಷತ್ತು ಹಾಗೆ ಮಾಡಿದೆ. ಇದು ಜಗತ್ತಿನಾದ್ಯಂತ ನಡೆಯುವಂಥ ಒಂದು ಕೆಲಸ. ಅದು ಕೂಡ ಒಂದು ಜ್ಞಾನ ಶಿಸ್ತು. ಅದನ್ನು ಕೂಡ ಅಧ್ಯಯನದ ಪಠ್ಯವನ್ನಾಗೆ MA ನಾವೆಲ್ಲ ಓದ್ತೇವೆ. ಅದಕ್ಕೆ ವಿಭಾಗವೇ ಇದೆ, ಗ್ರಂಥ ಸಂಪಾದನೆ ವಿಭಾಗ ಅಂತಿರುತ್ತೆ. ಹಾಗಾದರೆ ವಿಭಾಗ ಇದೆ ಅಂತಂದರೆ ಅದಕ್ಕೊಂದು ಮಹತ್ವ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗತ್ತೆ. ಈ ಗ್ರಂಥ ಸಂಪಾದನೆ ಅಂತಂದರೆ ಯಾರ್ದೋ ಪುಸ್ತಕಗಳನ್ನು ತಗೊಂಡು ಸುಮ್ಮನೆ ಇಟ್ಟು ಬಿಡೋದಲ್ಲ. ಹೀಗೆ ಇಟ್ಟು ಬಿಡೋದಾಗಿದ್ದರೆ ತೇಜಸ್ವಿಯವರು ಯಾಕೆ ಕುವೆಂಪು ಪುಸ್ತಕಗಳನ್ನು ಕನ್ನಡ ವಿಶ್ವವಿದ್ಯಾಲಯ ಸಂಪಾದನೆ ಮಾಡಿ ಅಂತ ಕೊಡ್ತಾಯಿದ್ರು ತೇಜಸ್ವಿಯವರು? ಅವರದೇ ಪುಸ್ತಕಗಳನ್ನು ರಾಜೇಶ್ವರಿ ಅವರು ಸಂಪಾದನೆ ಮಾಡಿ ಇವನ್ನು ಹೀಗೆ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ರು? ಅಥವಾ ಒಬ್ಬ ಲೇಖಕ ಹಾಗೆ ಹಾಗೆ ಬಯಸ್ತಾರೆ? ಬೇಂದ್ರೆಯವರ 1001 ಕೃತಿಗಳನ್ನು ನನ್ನನ್ನು ಸಂಪಾದನೆ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ನಾನು 2 ವರ್ಷಗಳಿಂದ ಕೆಲಸವನ್ನು ನಾನು ಮಾಡೋಕ್ಕಾಗಲಿಲ್ಲ. ಕಾರಣ, ನಾನು ಇದರ ಜೊತೆಯಲ್ಲಿದ್ದೆ, ಆ ಕಡೆ ನಾನು ಹೊರಳುವುದಕ್ಕಾಗಲಿಲ್ಲ. ಕೆಲಸ ಮಾಡಿದರೂ ಕೂಡ ಅದನ್ನು ಮುಗಿಸೋಕ್ಕಾಗದೇ ಇರುವಂಥ ಸನ್ನಿವೇಶ ಇತ್ತು. ಎಲ್ಲಿಯ ಬೇಂದ್ರೆ, ಎಲ್ಲಿಯ ನಾನು? ಈ ಎರಡು ಕೆಲಸಗಳು ನನಗೆ ದೊರಕಿರೋದಿದೆಯಲ್ಲ, ಈ ಜನ್ಮದ ದೊಡ್ಡ ಸಾರ್ಥಕ.
ಗೊತ್ತಿಲ್ಲ. ಅದು ಕೆಲವರಿಗೆ ಸಂತೋಷದ್ದು, ಕೆಲವರಿಗೆ ಸ್ವಲ್ಪ ದುಃಖದ್ದಿರ್ಬೋದು. ಇಬ್ಬರೂ ಕೂಡ, ಇಬ್ಬರದು ಆಶೀರ್ವಾದ ಇರುವುದರಿಂದಲೇ ನನಗೆ ಇದು ಕೂಡ ಸಿಕ್ಕಿದ್ದು. ಬೇಂದ್ರೆ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಬಗ್ಗೆ ಕೋಪ ಮಾಡಿಕೊಳ್ಳುವ, ಸಿಟ್ಟು ಮಾಡಿಕೊಳ್ಳುವ, ಅಸಹನೆ ತೋರಿಸುವಂತಹ ಇವರು ಜಗತ್ತಿಲ್ಲಿ ಇದ್ದೇ ಇರುತ್ತೆ. ಆ ಆಶೀರ್ವಾದ ನಮ್ಮ ಮೇಲೆ ಇದ್ದರೇ ನಾವು ಇನ್ನೊಂದು ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗುವಂಥದ್ದು. ಅದು ಹೇಳ್ತಾರೆ ಹೀಗೇನೆ, ಸಂಪಾದನೆಯ ಸಂದರ್ಭದಲ್ಲಿ ಮೆಚ್ಚುಗೆಯನ್ನು ಸೂಚಿಸಿದವರು ಅನೇಕರು. ಕೆಲವರು ಸಂಪಾದನೆಯ ಕಾರ್ಯ ನನ್ನ ವೈಯಕ್ತಿಕ ಕೀರ್ತಿಗಾಗಿ ಎಂದು ತೆಗಳಿದವರು ಕೆಲವರಿದ್ದಾರೆ. ಅವರೆಲ್ಲರ ಅನಿಸಿಕೆಗಳು ನನಗೆ ಆಶೀರ್ವಾದವೆಂದು ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ನನ್ನ ಪ್ರಿಯ ಕವಿ ಬೇಂದ್ರೆಯವರ ಮಾತುಗಳನ್ನು ಇಲ್ಲಿ ಉಲ್ಲೇಖಿಸುತ್ತೇನೆ. ನನ್ನ ಕವನಗಳಲ್ಲಿ ಕೆಲವನ್ನೇ ಓದಿ ಕೆಲವರು ಹೊಗಳಿದ್ದರೂ ಅಭಿಮಾನದಿಂದ, ಕೆಲವರು ತೆಗಳಿದ್ದರೂ ತಮ್ಮ ದೃಷ್ಟಿಯಿಂದ. ಏನೇ ಇರಲಿ, ಇಬ್ಬರಿಗೂ ಸಾಕಷ್ಟು ಅನ್ನವಿರಲಿ, ತೃಪ್ತಿ ಇರಲಿ ಅಂತ ಅತ್ಯಂತ ಕಿರಿಯ ವಯಸ್ಸಿನ ಬೇಂದ್ರೆ ಈ ಲೋಕದಲ್ಲಿ ಮಾತುಗಳನ್ನು ಹಂಚಿಕೊಂಡಿದ್ದರು. ಆದ್ದರಿಂದ ನಮ್ಮ ಒಳಗೆ ನಡೆಯುವಂತಹ ಅನೇಕ ರೀತಿಯಾದಂತಹ ಸಂಘರ್ಷಗಳಿಗೆ ಸಾಹಿತ್ಯ ಪಠ್ಯಗಳು ನಮ್ಮನ್ನು ಗಟ್ಟಿಗೊಳಿಸುವ ಕಡೆಗೆ ಕರ್ಕೊಂಡು ಹೋಗ್ತವೆ. ರಾಜೇಶ್ವರಿ ಅವರು ಕುವೆಂಪು ಕೃತಿಗಳನ್ನು ಸಂಪಾದಿಸುವ ಸಂದರ್ಭದೊಳಗಡೆಗೆ ನನಗೆ ಅನ್ನವನ್ನು ಕೊಟ್ಟಿದ್ದಾರೆ. ಆ ಋಣವನ್ನು ಈ ಜನ್ಮದಲ್ಲಿ ತೀರಿಸ್ಕೊಳ್ಳೋಕ್ಕಾಗಲ್ಲ. ಅದು ಎಷ್ಟರ ಮಟ್ಟಿಗೆ ಅಂತಂದರೆ, ದಿನಾ ನಾನ್ ವೆಜ್ಜೇ ಮನೆಯಲ್ಲಿ, ಇಷ್ಟ್ಯಾಕಕ್ಕ ದಿನಾ ಮಾಡ್ತೀರಿ ಅಂತ ನಾನು ಏನೋ ಅಂತ ತೇಜಸ್ವಿ ಮುಂದೆ ಟೇಬಲ್ ಮೇಲೆ ಕೂತು ದಿನ ನನ್ನ ಕೈಲಿ ಆಗಲ್ಲ ತಿನ್ನೋಕ್ಕೆ ಅಂದರೆ, ಬಡ್ಡಿ ಮಗನೇ ಸುಮ್ಮನೆ ಇರ್ತೀಯಾ, ಏನೋ ನಂಟ ಬಂದವರಂತ ಮಾಡ್ತವ್ರೆ, ನಮಗೂ ಸಿಗ್ತದೆ ಅಂತಂದರು. ಬರ್ರಂತ ಮೇಡಮ್ ಬಂದರು. ಏನಂದ್ರಿ, ನಾನು ನಿಮ್ಗೆ ಮಾಡೋಕ್ಕಲ್ವಾ, ನಿಮ್ಗೆ ನಾನ್ ವೆಜ್ ಮಾಡೋಕ್ಕಲ್ವಾ ನಾನು ಅಂತ ಬಂದು ಒಂದು ಸಣ್ಣ ಜಗಳನೇ ಹತ್ಕೊಂಡ್ಬಿಡ್ತು ಅವರಿಬ್ಬರಿಗೂ. ಅಂದರೆ ಅವರಿಗೆ ಸಣ್ಣ ಆರೋಗ್ಯವ ಕೆಟ್ಟಿದ್ದ ಸಂದರ್ಭದಲ್ಲಿ, ಅವರ ಕೊಲೆಸ್ಟ್ರಾಲ್ ಏನೋ ಕಾಣಿಸಿದಂಥ ಸಂದರ್ಭದಲ್ಲಿ ಮಾಂಸವನ್ನು ತಿನ್ನುವುದು ಸ್ವಲ್ಪ ಕಡಿಮೆ ಮಾಡಿದರು. ಅದು ನಮ್ಮ ನೆಪಗಳಲ್ಲಿ ಯಾರೋ ನಂಟರ ಮನೆಗೆ ಹೋದಾಗ ಶುರುವಾಗ್ತಿತ್ತಲ್ಲ ನಿರಂತರವಾಗಿ, ಅದು ಜೋರಾಗೋದು ಮೂರು ಹೊತ್ತು ಅದು. ಮತ್ತು ಆ ಸೀಟಿಲ್ಲ ಹಿಂದ್ಗಡೆ ಕೂಡಿಸ್ಕೊಂಡು ನಾನು ಕರ್ಕೊಂಡು ಹೋಗೋರು, ಆ ಮೀನು ತಗೊಳಕ್ಕೋ ಮಾಂಸ ತರೋಕ್ಕೋ ಅಥವಾ ಪೋಸ್ಟ್ ತರೋಕ್ಕೋ ಹೋಗ್ತಾ ಇದ್ವಿ ನಾವು ಅದನ್ನು. ಈ ನಾಡಗೀತೆಯ ಒಂದು ಗಲಾಟೆ ಕೂಡ ಆ ಸಂದರ್ಭದಲ್ಲಿ ನಡೀತಾ ಇತ್ತು. ಅದು ಇನ್ನೂ ಕ್ಯೂರಿಯಾಸಿಟಿ ಅವರಿಗೆ, ಏನು ಜಗಳ ನಡೀತಾ ಇದೆ ಅದನ್ನು ಸ್ವಲ್ಪ ಸೇರ್ಕೊಳ್ಳೋಣ, ಒಂದು ಸ್ವಲ್ಪ ಬರೆಯೋಣ ಅನ್ನೋದಂಥ ಒಂದು ಕುತೂಹಲ ಕೂಡ ಅವರಿಗೆ ಇತ್ತದು. ಆ ಸಂದರ್ಭಗಳಲ್ಲಿ ನಾನು ಆ ಮನೆಯಲ್ಲಿ ಕೆಲಸ ಮಾಡಿದ್ದೇನೆ. ಆ ಕೆಲಸವನ್ನು ನೋಡಿಯೇ ನನಗೆ ಈ ಕೆಲಸವನ್ನು ಕೂಡ ಅವರ ಮಕ್ಕಳು ಮತ್ತು ಅಮ್ಮ ಇಬ್ಬರೂ ಕೂಡ ಕೊಟ್ಟರು ಅಂತ ನಾನು ಬಯಸ್ತೇನೆ. ಮುಖ್ಯವಾಗಿ ಈ ಪುಸ್ತಕಗಳು ಸಂಪಾದಿಸಬೇಕು ಅನ್ನುವಂಥ ಒಂದು ಸಣ್ಣ ಸೂಚನೆ ನಮ್ಗೆ ಹೇಗೆ ಬಂತೋ ನಮಗೆ ಗೊತ್ತಿಲ್ಲ, ನಾವು ಬಯಸಿರಲಿಲ್ಲ, ಇದು ಸಾಧ್ಯನೇ ಇಲ್ಲ. ಅದು ಹೇಗೋ ಬಂತು. ರಾಜೇಶ್ವರಿ ಅವರು ಅದನ್ನು ನಮಗೆ ಒಂದು ರೀತಿಯಲ್ಲಿ ಸಹಕಾರ ಕೊಟ್ಟರು. ಅವರು ಒಂದು ಅಗ್ರಿಮೆಂಟನ್ನು ಕೂಡ ನಮಗೆ ಮಾಡಿಕೊಟ್ಟು, ನರೇಂದ್ರ ನನ್ನ ಕೈಲಿ ಸೈನ್ ಸಾಧ್ಯ ಇದೆ, ನಾನಂತೂ ದುಡ್ಡು ಇಟ್ಟವನಲ್ಲ, ಪುಸ್ತಕ ಇಟ್ಕೊಂಡಿದ್ದೇನೆ, ಎರಡೂ ಕಾಗದವೇ, ನಾನು ಪುಸ್ತಕ ಇಟ್ಕೊಂಡಿದ್ದೇನೆ. ಆ ದುಡ್ಡು ಅದಕ್ಕಿಂತ ಬೆಲೆ ಬಾಳುವಂಥದ್ದು. ಅದ್ಭುತವಾದ ಗ್ರಂಥ ನನ್ನ ಹತ್ರ ಇದೆ. ಇಡೀ ಕರ್ನಾಟಕ ಸರ್ಕಾರ ಸಂರಕ್ಷಿಸಬೇಕಾದಂತಹ ಸಂಪತ್ತು ನನ್ನ ಹತ್ರ ಇದೆ. ಅದು ಸಂಪತ್ತು, ಅದು ನಮಗದರ ವ್ಯಾಲ್ಯೂ ಗೊತ್ತಿಲ್ಲ.
ಬೋರ್ಲಿಂಗ್ ಅವರು ಹೇಳಿದ್ರು, ಹೌದು, ತೇಜಸ್ವಿಯವರ ಮನೆಗೆ ಹೋದಾಗ ಯಾರನ್ನೋ ಕರ್ಕೊಂಬಂದಿದ್ದೀರಂತ ಅನ್ನೋ ರೀತಿಯಲ್ಲಿ ಇತ್ತದು. ತೇಜಸ್ವಿಯವರಿಗೆ ಈ ಸಮಗ್ರ ಕೃತಿಗಳು ಈ ರೀತಿಯಲ್ಲಿ ಇರಬೇಕು ಅನ್ನುವಂಥ ವಿಚಾರವನ್ನು ನಾನು ಹೇಳಿದಾಗ ಅವರು ನನ್ನನ್ನು ಒಳಗೆ ಕರ್ಕೊಂಡೋದ್ರು, ಮನೆ ಒಳಗಡೆ ಕರ್ಕೊಂಡೋದ್ರು. ಮನೆ ಒಳಗೆ ಕರ್ಕೊಂಡೋಗಿ ಕುವೆಂಪು ಅವರ ಮನೆಯಲ್ಲಿದ್ದಂಥ ಹಸ್ತಪ್ರತಿಗಳ ಆ ಇಂಡಾಲಿಯಂ ಬಾಕ್ಸಿನ ಒಂದು ಪೆಟ್ಟಿಗೆ, ಸೂಟ್ ಕೇಸ್, ಶ್ರೀಮಂತ ಮಕ್ಕಳು ಎತ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಂಥ ಬಾಕ್ಸ್ ಅದು. ಅದನ್ನು ಓಪನ್ ಮಾಡಿ ಆ 4 ರಾಮಾಯಣ ದರ್ಶನಗಳ ಕೃತಿಗಳನ್ನು, ಅವರ ಹಸ್ತಪ್ರತಿಯ ಕೃತಿಗಳನ್ನು ಓಪನ್ ಮಾಡಿ ಅವನ್ನು ಓಪನ್ ಮಾಡಿದರು. ಓಪನ್ ಮಾಡಿ ನೀನು ನೋಡು ಅಂದರು ನನಗೆ. ನನ್ನ ಜೊತೆಯಲ್ಲಿ ಬಂದಂಥ ಬೋರ್ಲಿಂಗ್ ಅವರು ಮತ್ತು ನಮ್ಮ ಪ್ರಸಾರಂಗ ನಿರ್ದೇಶಕರು ಇದ್ದರು. ಅವರು ಕೇಳಿದ್ರು, ನಿನ್ನ ಮಾತ್ರ ಒಳಗಡೆ ಕರೆದ್ರಲ್ಲ, ನಮ್ಮನ್ನು ಕರೀಲಿಲ್ವಲ್ಲ ಅಂತಂದ್ರು ನನಗೆ. ಕರೆಯುವುದು ಯಾಕೆ ಅಂದರೆ, ಆವಾಗ ರಾಮಾಯಣ ದರ್ಶನವನ್ನು ಹಸ್ತಪ್ರತಿಯನ್ನು ಸರ್ಕಾರಕ್ಕೆ ಕೊಟ್ಟು ಒಂದಷ್ಟು ಹಣವನ್ನು ಒಡ್ಕೊಂಡಿದ್ದಾರೆ ಅನ್ನುವಂಥ ನಿಂದೆ ಅವರ ಮೇಲೆ ಬಂದಿತ್ತು. ಅದು ಎಲ್ಲ ಬರಹಗಳಲ್ಲೂ ಕೂಡ ಬಂದು ಒಂದು ಸ್ವಲ್ಪ ಹರ್ಟ್ ಆಗಿದ್ದರು ಅವರು. ಆ ಮಾತನ್ನು ಹೇಳಿದ್ರು, ನಾನು 1 ಲಕ್ಷ ರೂಪಾಯಿಗೆ ಆಸೆ ಪಟ್ಟು ಕನ್ನಡ ಹಣಕ್ಕೆ ನಾನು ಆಸೆ ಪಡ್ತೀನ, ಯಾಕೆ ಹೀಗೆ ಮಾಡ್ಕೊಂಡ್ರು, ತುಂಬ ಆತ್ಮೀಯರಾದಂಥವರೇ ಹಾಗೆ ನಡ್ಕೊಂಡ್ರಲ್ಲ ಅನ್ನುವಂಥ ವೇದನೆ ಅವರಲ್ಲಿತ್ತು. 2 ವರ್ಷಗಳ ಕಾಲ ಅವರ ಬರವಣಿಗೆಯ ಕಾಲವನ್ನು ಗಮನಿಸಿ ಅವರ ಬರವಣಿಗೆ ಕಡಿಮೆ ಆಗಿದೆ, ಅಲ್ಲಿಲ್ಲ. ಯಾಕಂದರೆ ಆ ನೋವನ್ನು ಅನುಭವಿಸಿದರು. ಮಾಡದ ತಪ್ಪುಗಳಿಗೆ ಒಂದು ರೀತಿಯಲ್ಲಿ ಅದಕ್ಕೆ ನಿಂದೆಗೆ ಗುರಿಯಾದಂಥ ಸಂದರ್ಭ ಇತ್ತಲ್ಲ, ಅದು ನೋವಿನ ಸಂದರ್ಭ ಅಂತ ಅನಿಸುತ್ತೆ ನನ್ನ ಹತ್ರದಲ್ಲಿ. ಇವರು ನನ್ನ ಹತ್ರ ಪ್ರಸ್ತಾಪಿಸೋದು ಕೂಡ ಅದನ್ನು ಎಷ್ಟೋ ಸಾರಿ, ನಿನ್ನ ಗುರುಗಳಾದಂಥ ಕೀರಮ್ಮವರು ಹಿಂಗೆ ಮಾಡ್ಬೋದೇನೋ, ಏನೋ ಒಂದಷ್ಟು ಹಾಕ್ಕೊಂಡು ಮಾಡಿಬಿಟ್ಟಿರ್ತಾನೆ ಬಿಡಿ, ಆದರೆ ಅಗ್ರಹಾರ ಹೇಗೆ ಮಾಡಬಹುದೇನಾ, ಅಗ್ರಹಾರಗೆ ನಾನು ಎಷ್ಟು ಗೊತ್ತು, ಆದರೆ ಅವ್ರನ್ನ ಮಾತ್ರ ಇದೆ ಅಂತಂದರು. 3 ದಿವಸಕ್ಕೆ ನೋಡ್ತೀನಿ, ಇಲ್ಲಿ ರಿಸರ್ವ್ ಬ್ಯಾಂಕ್ ಪಕ್ಕದಲ್ಲಿರ್ತಕ್ಕಂಥ ಯೂತ್ ಸೆಂಟ್ರಲ್ಲಿ ಒಳಗಡೆ ಒಂದು ಒಲವು ಅನ್ನು ಕುರಿತಂಥ ಅಂತರ್ಜಾತಿ ವಿವಾಹದ ಒಂದು ಸಮಾರಂಭಕ್ಕೆ ಬಂದಿದ್ದಾರೆ. ಎಲ್ಲ ಏನಯ್ಯ ಅಂತ ಮಾತಾಡಿಸ್ತಾ ಒಂದಿಬ್ಬರು ಫೋಟೋ ತೆಗೆಸ್ಕೊಂಡು ಸಂಭ್ರಮದ ಇದ್ದರು. ಅಂದರೆ ಯಾವುದೇ ಒಳಗೆ ಇದ್ದಂಥ ದ್ವೇಷಗಳನ್ನು ಮತ್ತೆ ಬಾರೋ ಮಾಡದೆ ಒಂದು ಸ್ನೇಹವನ್ನು ಸಂಪಾದಿಸುವಂತಹ ಕಡೆಗೆ ನಮಗೆ ಮಾರ್ಗದರ್ಶಕರಾಗ ಆಗ್ತಾ ಇದ್ದಂಥ ಒಂದು ಸನ್ನಿವೇಶಗಳನ್ನು ಅವರ ಜೊತೆಯಲ್ಲಿ ನಾವು ಕಳೆದಿದ್ದೇವೆ. ನಾನು 7 ವರ್ಷಗಳ ಕಾಲ ಅವ್ರ ಜೊತೆ ಹೆಚ್ಚು ಒಡನಾಟದಲ್ಲಿದ್ದೆ. ಯಾಕಂದರೆ 12 ಸಂಪುಟಗಳನ್ನು ಸಂಪಾದಿಸುವಾಗ ಪ್ರತಿಯೊಂದು ಸಂಪುಟವನ್ನು ಸಾವಿರ ಸಾವಿರ ಪುಟಗಳು 10 ದಿವಸಗಳಲ್ಲಿ ಮುಗಿಬೇಕಾಗಿತ್ತು. ಇಂಡೆಕ್ಸ್ ನಡಿಬೇಕಾಗಿತ್ತು, ಸಾವಿರಾರು ಪುಟಗಳು, ಸಾವಿರಾರು ಇಂಡೆಕ್ಸ್ ಬರೀಬೇಕಾಗಿತ್ತು. ಅವೆಲ್ಲವನ್ನು ಜೋಡಿಸುವ ಕ್ರಮ ಇತ್ತಲ್ಲ, ಅದು ತುಂಬ ಶ್ರಮದಾಯಕವಾದದ್ದು. ಅವೆಲ್ಲವನ್ನು ನೋಡಿಯೇ ಅವರು ಒಂದು ವಾಲ್ಯೂಮ್ ಸಿದ್ಧವಾದಾಗ ನಿನಗಿದೊಂದು ಡಿಗ್ರಿ, ಇದು ನಿನಗೆ ಸಿಕ್ಕಂಥ ಒಂದು ಡಿಗ್ರಿ, ನಾವು ಮಾಡದಂತೆ ಯಾರೂ ಕೆಲಸ ಮಾಡಿಲ್ಲ ಅನ್ನುವ ಮಾತನ್ನು ಆಡುವುದರ ಮೂಲಕ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಂಥದ್ದು ಕೇವಲ ಕಾವ್ಯವನ್ನು ಮಾತ್ರ. ಆದರೆ ಎಲ್ಲ ಸಂಪುಟಗಳನ್ನು ಕೂಡ ವಿಶ್ವವಿದ್ಯಾಲಯಕ್ಕೆ ಸಂಪಾದಿಸಿದರು. ಅವ್ರು ಹೇಳ್ತಿದ್ರು, ಯಾವುದೋ ಕತ್ತೆ ಬಂದಿದೆ, ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಹಂಗೆ ಯಾರೋ ಬರಬೇಕು ಅಂತ ಬರಲಿ, ಯಾವ ಕತ್ತೆ ಬರುತ್ತೆ ಕೆಲಸ ಮಾಡೋಕ್ಕೆ ಅನ್ನೋ ರೀತಿಯಲ್ಲಿತ್ತು. ಆ ಕೆಲಸವನ್ನು ವಿಶ್ವವಿದ್ಯಾಲಯಕ್ಕೆ ಕೊಟ್ಟರು. ಎಲ್ಲ ಪ್ರಸಾರಾಂಗದ ಡೈರೆಕ್ಟರ್ಗಳು ಮತ್ತು ಇವರು ಎಲ್ಲ ಸೇರಿ, ವಿಶ್ವವಿದ್ಯಾಲಯದ ಕುಲಪತಿಗಳು ಸೇರಿ ಅವುಗಳನ್ನೆಲ್ಲ ಕೂಡ ಹಂತ ಹಂತವಾಗಿ ಪ್ರಕಟ ಮಾಡ್ತಾ ಬಂದರು. ಆದರೆ ಅದು ಕೃತಿಚೌರ್ಯ ಅನ್ನೋ ರೀತಿಯಲ್ಲಿ ಬಂತು. ಅದು ತುಂಬ ಹರಟಾದಂಥ ಕೆಲಸ. ಕೃತಿಚೌರ್ಯ ಅನ್ನುವಂಥದ್ದು ಈಗಾಗಲೇ ಕುವೆಂಪು ಅವರು ಬರೆದಂಥದ್ದನ್ನು ಒಬ್ಬ ಸ್ನೇಹಿತರು ಒಂದಷ್ಟು 60 ಪುಟಗಳ ಒಂದನ್ನು ಸಂಗ್ರಹಿಸಿದರು.
ಸಂಗ್ರಹಿಸಿದಂಥದ್ದನ್ನು ಇದಕ್ಕೆ ಸಂಗ್ರಹಿಸಿ ಕೊಟ್ಟವರೇ ತೇಜಸ್ವಿಯವರು. ಅವರ ಮನೆಯಲ್ಲೇ ನಡೆದಂಥ ಕೆಲಸ. ಕೃತಿ ಚೌರ್ಯ ಮಾಡೋದಂದರೆ ಎಲ್ಲಿ ಬಂತು? ಕುವೆಂಪು ಅವರದೇ ಪತ್ರಗಳು, ಅದರ ಒರಿಜಿನಲ್ ಪತ್ರಗಳು ಇಲ್ಲೇ ಇರತಕ್ಕಂಥ ಮನುದೇವರ ಹತ್ರನೂ ಇದ್ದಾವೆ ಆ ಒರಿಜಿನಲ್ ಪತ್ರಗಳು. ಒರಿಜಿನಲ್ ಪತ್ರಗಳಿದೆ ಅನ್ನೋದನ್ನು ನನಗೆ ಗೊತ್ತಿದ್ದರೂ ಕೂಡ, ಅದನ್ನು ಅವರಿಂದ ತಗೊಂಡಿದ್ದರೂ ಕೂಡ ಅವುಗಳನ್ನು ನಾವು ಚೌರ್ಯ ಮಾಡಿರೋದು ಅಂತಂದರೆ ಯಾವ ಮಟ್ಟದ ಸತ್ಯ ಇವು? ಯಾರ್ದಿದು ಬರಹ? ಜನ ಅದಕ್ಕೆ ದೊಡ್ಡ ಪ್ರಜಾವಾಣಿ ಅಂತದ್ದು ಸಪೋರ್ಟ್ ಮಾಡಿದ್ದಿತ್ತಲ್ಲ, ಅದು ಇನ್ನೂ ವೇದನೆಯ ಸಂಗತಿ. ಆದರೂ ನಾನು ಪ್ರಜಾವಾಣಿ ತರಿಸ್ತೀನಿ ಮನೆಗೆ, ಆದರೆ ಅದನ್ನು ತುಂಬ ಜೋರಾಗಿ ಕೃತಿಚೌರ್ಯ ಅಂತ ಹೇಳಿದಂಥದ್ದು ನನಗೆ ಇನ್ನೇನು ಇಲ್ಲ. ನನ್ನ ಊರಿನಲ್ಲೇ ನನ್ನ ಆತ್ಮೀಯರು ಯಾರೋ ಇದ್ದಂಥವರು ಇವನು ಈ ಥರ ಕಳ್ಳನ ಅಂತಂದರೆ 60 ವರ್ಷಗಳ ಕಟ್ಕೊಂಡಂಥ ಒಂದು ಕ್ಯಾರೆಕ್ಟರನ್ನು ಹಂಗೆ ಡೆಮಾಲಿಷ್ ಮಾಡುವಂಥದ್ದು ಇದೆಯಲ್ಲ, ಅದು ನೋವಿನ ಸಂಗತಿ. ಅದು ಯಾರೊಬ್ಬರೂ ಕೂಡ ಅದಕ್ಕೆ ಸಪೋರ್ಟನ್ನು ಮಾಡಿದಂಥದ್ದನ್ನು ನಾನು ಎಲ್ಲೂ ಕೂಡ ನೋಡಲಿಲ್ಲ. ನಾನು ಇವತ್ತಿಗೂ ತಿರುಗ್ತಾ ಇದ್ದೀವಿ ನಾವು ಕೋರ್ಟ್ಗೆ. ಕೋರ್ಟಿಗೆ ಹೋದಾಗ ನಮ್ಗೆ ಯಾವ ಭಯವೂ ಇಲ್ಲ, ಸುಳ್ಳನ್ನೇ ಹೇಳಬೇಕಾಗಿಲ್ಲ, ಇನ್ನೇನೂ ಹೇಳಬೇಕಾಗಿಲ್ಲ, ಇರೋದೇ ಹೇಳಬೇಕಾಗಿದೆ. ಆದ್ದರಿಂದ ಒಂದು ಈ ಸ್ಥಿತಿಗಳಿದಾವಲ್ಲ ಇವು, ಇದು ಸಂಭ್ರಮದ ಸ್ಥಿತಿಗಳಲ್ಲ ಇವು. ಚಿದಾನಂದ ಗೌಡರು ಮತ್ತು ತಾರಣಿಯವರು ಫೋನ್ ಮಾಡಿ ನನಗೆ ಹೇಳಿದ್ರು, ನಮ್ಮ ಕಣ್ಣು ಮುಂದೆ ಕುವೆಂಪು ಮತ್ತು ತೇಜಸ್ವಿ ಮಾಸ್ತಿಯವರು ಸಂಪಾದಿಸಿರ್ತಕ್ಕಂಥ 2 ರೂಪಾಯಿ ಎಡಿಷನ್ ಇದೆಯಲ್ಲ ಕುಮಾರವ್ಯಾಸ ಭಾರತನ ಮುಂದೆ ಇಟ್ಟುಕೊಂಡಿದ್ದೇವೆ, ನೀವು ನಡೆದಿರ್ತಕ್ಕಂಥದ್ದು ನಿಮ್ಮ ಪುಸ್ತಕಗಳನ್ನು ಕವರ್ ಮೇಲೆ ಮೇಲೆ ಪೇಜ್ ಮೇಲೆ ಮುಖಪುಟದಲ್ಲಿ ಹೆಸರು ಬಂದಿದ್ದಂತೂ ಇನ್ನೂ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಜಗತ್ತಿಗೆ. ವಿಶ್ವವಿದ್ಯಾಲಯದ ಎಲ್ಲ ಪುಸ್ತಕದಲ್ಲೂ ಎಲ್ಲ ಎಡಿಟಿಂಗಲ್ಲೂ ಮುಖಪುಟದಲ್ಲಿ ಹೆಸರು ಇರುತ್ತೆ, ಶಿವಾರೆಡ್ಡಿದು ಮಾತ್ರ ಇರಬಾರ್ದಂತೆ. ಇದು ಯಾವ ನ್ಯಾಯವೋ ನನಗೆ ಗೊತ್ತಾಗಲಿಲ್ಲ. ಅದರಿಂದ ಆದದ್ದೇನೆಂದರೆ ನಾನು ಪ್ರೊಫೆಸರ್ ಆಗಲಿಲ್ಲ ಒಂದು 3 ವರ್ಷ ಅಷ್ಟೇ. ನನಗೆ ನೋವಿಲ್ಲ, ಸಂತೋಷದಿಂದ ಇದ್ದೆ ಆ ಕಾಲದಲ್ಲಿ ನಾನು. ಅದರಿಂದ ಅದು ಬೇಕಾಗಿತ್ತು ಅವಾಗ, ಇವತ್ತು ನನಗೆ ಅದು ಬೇಕಾಗಿಲ್ಲ. ಯಾಕೆಂದರೆ ಅವತ್ತು ಒಂದು 5 ಮಾರ್ಕ್ಸೋ 10 ಮಾರ್ಕ್ಸೋ 20 ಮಾರ್ಕ್ಸೋ ಬರ್ತಿತ್ತು. ಇವತ್ತು ರಿಟೈರ್ಡ್ ಆಗಿದೆ, ನನಗೆ ಅದು ಕೂಡ ಬೇಕಾಗಿಲ್ಲ. ಆದರೆ ಇದೇನೋ ಈ ರೀತಿಯಲ್ಲಿ ಸಿಕ್ತು, ಅದನ್ನು ಅಲ್ಲಿಗೆ ಬಿಡ್ತೇನೆ ನಾನು. ಆದರೆ ಗ್ರಂಥ ಸಂಪಾದನೆ ಅನ್ನುವಂಥದ್ದು ಶ್ರಮದಾಯಕವಾದದ್ದೇ. ನನ್ನ ಎಲ್ಲ ಆದಾಯವನ್ನು ಕೂಡ ನಾನು ಕುಡ್ದವನಲ್ಲ, ನಾನು ವ್ಯಭಿಚಾರವನ್ನು ಮಾಡಿದವನಲ್ಲ, ನಾನು ಇನ್ನೇನೋ ಇದಕ್ಕೆ ಮಾಡಿದವನಲ್ಲ. ನನ್ನೆಲ್ಲ ಹಣವೂ ನನ್ನ ಮನೆಯಲ್ಲೇ ಇದೆ, ನನ್ನೆಲ್ಲ ದುಡಿಮೆಯು ಪುಸ್ತಕ ರೂಪದಲ್ಲಿದೆ, ಪೆನ್ನಿನ ರೂಪದಲ್ಲಿದೆ ನನ್ನ ಮನೆಯಲ್ಲಿ. ನಾನು ಸತ್ತರೂ ಅದು ನಾವು ತಿಂದದ್ದು ಮಲವಾಗಿ ಆಚೆ ಹೋಗೋ ರೀತಿಯಲ್ಲಿ ಅಥವಾ ನಾವು ಕುಡಿದದ್ದು ಇನ್ನೇನೋ ಆಗಿ ಹೋಗೋ ರೀತಿಯಲ್ಲಿಲ್ಲ. ಇದು ಸಮಾಜದಕ್ಕೆ ದತ್ತವಾಗುವಂಥದ್ದು ಅಂತ ಪುಣ್ಯಾತ್ಮ ಇನ್ನೊಬ್ಬರು ಇರಲಿದ್ದಾರೆ, ಅಂಕೇಗೌಡರು. ಅಂದರೆ ನಮ್ಮ ಶ್ರಮವನ್ನು ಮತ್ತೆ ಇಲ್ಲಿ ಬಿಟ್ಟು ಹೋಗುವಂಥದ್ದು ಕೂಡ ನಮ್ಮ ಸಂತೋಷವೇ ಅದು. ಆ ಕಾರಣದಿಂದಾನೇ ನರೇಂದ್ರ ಅವರು ನಮ್ಮ ಹತ್ರ ಇದ್ದಂಥ ಕೆಲವು ವಸ್ತುಗಳನ್ನು ನೋಡಿ ಪೂರ್ಣಚಂದ್ರ ಸಂಸ್ಕೃತ ಅಧ್ಯಯನ ಕೇಂದ್ರವನ್ನು ತೆಗಿತೀವಿ ಅಂದರು. ಅವೆಲ್ಲವನ್ನು ಕೂಡ ನಾವು ಅಲ್ಲಿಗೆ ಕೊಟ್ಟು ಹೋಗಬೇಕಾಗತ್ತೆ. ಅನೇಕ ಅದ್ಭುತವಾದಂಥ ದಾಖಲೆಗಳಿದ್ದಾವೆ, ಅವ್ರನ್ನ ಸಂರಕ್ಷಿಸಬೇಕಾದಂಥ ಅಗತ್ಯಗಳು ಕೂಡ ಇದ್ದಾವೆ. ಎಷ್ಟೆಷ್ಟು ಇದನ್ನು ನೋಡಿದಂಥ ಕಾವೇರಿಯದವರು ನನ್ನ ಹುಡ್ಕೊಂಬಂದರು ಕುಪ್ಪಳಿಗೆ.
ಬೋರ್ಲಿಂಗರು ಹೇಳಿದ್ರು ಅದನ್ನು. ಒಂದೊಂದು ಎಡಿಷನ್ನು ನಾನು ಮೊದಲು ಸಂಪಾದಿಸಿದ್ದು ಫುಟ್ಪಾತ್ಗಳಲ್ಲಿ, ಬೆಂಗಳೂರಿನ ಫುಟ್ಪಾತ್ಗಳಲ್ಲಿ. ಆದರೆ ಆಮೇಲೆ ನನಗೆ ಬಂದದ್ದು ಆಗ ತಾನೇ ಪ್ರೆಸ್ಸಿಂದ ಬಂದಂತಹ ಹೊಸ ಹೊಸದಾದಂಥ ಗರಿ ಗರಿಯಾದಂಥ ಪುಸ್ತಕಗಳು ಬಂದವು ನನಗೆ. ಅಮಲನ ಕಥೆಯಿಂದ ಮೊದಲುಗೊಂಡು ರಾಮಾಯಣ ದರ್ಶನ, ಇತ್ತೀಚೆಗಿರುವಂಥ ಎಲ್ಲ ಪುಸ್ತಕಗಳು ಬಂದವು ನನಗೆ. ಯಾಕೆ ಬಂದವು, ಯಾರು ಈ ಸಮಗ್ರವನ್ನು ಯಾರು ಸಮಗ್ರ ಮಾಡಿದ್ದು ಅಂತ ಕುಪ್ಪಳಿಗೆ ಎತ್ಕೊಂಡ್ಬಂದು ನನಗೆ ಕೊಟ್ಟರು. ಮನೆಗೆ ಕರ್ಕೊಂಡೋದ್ರು ಕಾವೇರಿಯದವರು. ಎಷ್ಟು ಅನುಮಾನ ಅವ್ರ ಮನೆಗಳಲ್ಲಿ ಬಂದಿತ್ತು ಅಂದರೆ, ಅವ್ರು ಸತ್ತ ಮೇಲೆ ಈ ಮನೆಯೇ ಇವನು ಬರ್ಕೊಟ್ಟಿರಬೇಕು ಅಂತ ಕಾವೇರಿಯದವರು. ಯಾಕಂದರೆ 100 by 80, 2 ಅಂತಸ್ತು ಬಿಲ್ಡಿಂಗು, ಅಲ್ಲೂ ಅಷ್ಟು ಪುಸ್ತಕಗಳೇ ನನಗೆ ಬೇಕಾಗಿರಲಿಲ್ಲ. ನಾನು ಕುವೆಂಪುನ ಮುಟ್ಕೊಂಡೆ, ಅಣ್ಣ ಎಲ್ಲ ಇರೋದು ನಿನಗೇನೆ ಇವು, ಏನು ಬೇಕೋ ಕುವೆಂಪು ನೀನು ತಗೊಂಡೋಗು ಅಂತ ನನಗೆ ಕೊಟ್ಟರು ಅವರು. ಹಾಗೆ ಬಂದಂಥವು ಎಲ್ಲವೂ ಇದ್ದಾವೆ. ಅವುಗಳನ್ನು ನೋಡಿದಂಥ ಕಿರಮ್ ನಾಗರಾಜ ಕುಪ್ಪಳಿಗೆ ಬಂದು ಈ ಪುಸ್ತಕಗಳನ್ನು ನೀನು ಓದಬೇಡ ಅಂದರು. ನಾನೂ ಓದಲ್ಲ, ಯಾಕೆಂದರೆ ನಿನಗೂ ನನಗಲ್ಲ ಇದು, ಇನ್ನು ಮುಂದಿನ ಪೀಳಿಗೆಗೆ ಇಟ್ಟೋಗೋಣ ನಾವು ಅಂದರು. ಅಷ್ಟು ಕಂಡೀಷನಲ್ಲಿದ್ದಂಥ ಕ್ಯಾಲಿಕೋ ಪ್ರತಿಗಳು ಅವೆಲ್ಲವೂ ಕೂಡ ಕ್ಯಾಲಿಕೋ ಪ್ರತಿಗಳು. ಅದು ನಮ್ಮೊಳಗಡೆಗೆ ಬೆಳಿಬೇಕಾದಂಥ ಒಂದು ಪುಸ್ತಕದ ಪ್ರೀತಿ ಮತ್ತು ಸ್ನೇಹ. ಅದು ಇದಕ್ಕಿಂತ ದೊಡ್ಡ ಸ್ನೇಹಿತರು ಯಾರಿದ್ದಾರೆ? ಪುಸ್ತಕಕ್ಕಿಂತ ದೊಡ್ಡ ಸ್ನೇಹಿತರು ಯಾರಿದ್ದಾರೆ? ಯಾವ ಪುಸ್ತಕ ನಮ್ಮನ್ನು ವಂಚನೆ ಮಾಡಿದೆ ಜಗತ್ತಿನಲ್ಲಿ? ಲೇ ಮಿಸರಬಲ್ ಅಂತ ಕೃತಿ ಜಗತ್ತಲ್ಲಿ ಏನನ್ನೆಲ್ಲ ಉಂಟು ಮಾಡಿದೆ. ತನ್ನ ತಂಗಿಗೋಸ್ಕರ, ತನ್ನ ತಂಗಿ ಹಸಿವಿಗೋಸ್ಕರ ಒಂದು ಬ್ರೆಡ್ಡನ್ನು ಕದ್ದಿದ್ದಕ್ಕೂ 14 ವರ್ಷಗಳ ಕಾಲ ಅವನ ಆಯುಸ್ಸನ್ನು ಕಳ್ಕೊಂಡು ಒಬ್ಬ ಕೈದಿಯಾಗಿ ಬದುಕುವಂಥ ಒಂದು ಸನ್ನಿವೇಶವನ್ನು ಲೇ ಮಿಸರಬಲ್ಸ್ ಬರ್ತದೆ. ಕನ್ನಡಕ್ಕೆ 4-5 ಜನ ಅನುವಾದ ಮಾಡ್ತಾರೆ. ಯಾಕೆ ಅನುವಾದ ಮಾಡಿ ನಮ್ಮ ಒಳಗಡೆ ಹಾಕಿದ್ರು? ಅದು ಉಂಟು ಮಾಡಿದಂಥ ಪರಿಣಾಮಗಳೇನು? ಎಷ್ಟು ಕೃತಿಗಳು ಇಂಥವು ನಮ್ಮ ಮಧ್ಯೆ ಕನ್ನಡದಲ್ಲಿ ಸೃಷ್ಟಿಯಾಗಿದ್ದಾವೆ. ಅವೆಲ್ಲವನ್ನೂ ಕೂಡ ನಾವು ಪ್ರೀತಿಯಿಂದ ಓದುವ ನೋಡುವ ಕ್ರಮಗಳೇ ಇಲ್ಲ ಇವತ್ತು. ಬೇರೆ ಬೇರೆ ರೀತಿಯಲ್ಲಿ ಬ್ರಾಹ್ಮಣ ಬೇಂದ್ರೆ ಓದೋದು ಕಡಿಮೆ, ಇನ್ಯಾರೋ ದಲಿತರು ಅವ್ರದ್ದು ಓದಬೇಕನ್ನುವಂಥದ್ದು, ಇದ್ಯಾವ ಮಹಿಳೆಯರು ಬರೆದಿದ್ದಾರೆ ಅಂತ ಉಡಾಫೆಯಲ್ಲಿರುವಂಥದ್ದು, ಈ ಥರದ ಸನ್ನಿವೇಶವನ್ನು ಅಧ್ಯಯನ ಕೇಂದ್ರಗಳಲ್ಲೇ ನಾವು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದೇವೆ. ನಾವೇ ಪಾಪಿಗಳು. ಪ್ರೊಫೆಸರ್ಗಳಾಗಿ ನಾವು ಮಾಡಿರುವಂತಹ ಪಾಪ ಇದೆಯಲ್ಲ, ದ್ರೋಣಾಚಾರ್ಯರಿಗಿಂತ ದೊಡ್ಡ ಪಾಪಗಳನ್ನು ನಾವು ಮಾಡಿಬಿಟ್ಟಿದ್ದೇವೆ. ಅದಕ್ಕೆ ಪಶ್ಚಾತ್ತಾಪ ಕೂಡ ನಾವು ಪಡಬೇಕಾಗುತ್ತೆ. ಅಂಥ ರೀತಿಯ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಎಲ್ಲೋ ಕಾರಣರಾಗಿಬಿಟ್ಟಿದ್ದೀವಿ ಅನ್ನೋ ಗೊತ್ತಿಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ. ಆದರೆ ನೀವು ತೋರಿಸಿದ ಪ್ರೀತಿ ಇದೆಯಲ್ಲ, 2 ದಿವಸಗಳ ಕಾಲ ಕನ್ನಡ ಜನ, ನಾವಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಅನೇಕರು ನೋಡ್ತಾ ಇದ್ದಾರೆ, ಅನೇಕರು ನೋಡ್ತಾ ಇದ್ದಾರೆ. ಹಾಗೆ ನೋಡುವ, ಅಲ್ಲಿ ಸುಮ್ಮನೆ ನೋಡಿ ಎಲ್ಲ ನೋಡಿಬಿಡ್ತೀವಾ? ಇದನ್ನು ನೋಡಬೇಕಾದ್ರೂ ತೇಜಸ್ವಿ ಬಗ್ಗೆ ಬೇಕಲ್ಲ, ಅಥವಾ ಇನ್ಯಾರು ಇಂಥ ಲೇಖಕರು ಬೇಕಲ್ಲ. ಆ ಪ್ರೀತಿಯನ್ನು ಜನತೆ ತೋರಿಸಿದ್ದಾರೆ. ಇಂಥ ಈ ಲೇಖಕರಿಗೆ ಮಾತ್ರ ಯಾವತ್ತಿಗೂ ಕೂಡ ಆ ಪ್ರೀತಿ ಸಿಗುತ್ತೆ ಅಂತ. ರಾಜೇಂದ್ರ ಚೆನ್ನಿಯವರನ್ನೇ ಯಾಕೆ ಕರೆದ್ರು ಅಂತಂದರೆ ನಮಗೆ ಗೊತ್ತು ಅವ್ರ ಶಕ್ತಿ ಏನು ಅಂತ, ಅವ್ರ ಓದು ಏನು ಗೊತ್ತು, ಅವರ ಗ್ರಹಿಕೆ ಏನು ಅನ್ನೋದು ಗೊತ್ತು, ಅವ್ರ ಇಂಟರ್ಪ್ರಿಟೇಷನ್ಸ್ ಹೇಗಿರ್ತದೆ ಅನ್ನೋದು ಗೊತ್ತು. ಅದು ನಾನು ಅವರನ್ನು MA ಓದ್ತಾ ಇರೋ ಸಂದರ್ಭದಿಂದ ನಾನು ಕಿರಂ ನಾಗರಾಜ್ ಅವರ ಸಂಪರ್ಕದಿಂದ ನಾನು ಚೆನ್ನಿಯವರನ್ನು ಬಲ್ಲವಿ, ಅವರೇ ನ್ಯಾಯವನ್ನು ಒದಗಿಸಬಲ್ಲರು ಅಂತ ಅನುರಕ್ತಿಯನ್ನು ಕೂಡ ಅವರೇ ಬಿಡುಗಡೆ ಮಾಡಿದ್ರು ಅವರು. ಅದರಿಂದ ಇಲ್ಲಿ ಎಲ್ಲರೂ ಬಂದಿದ್ದೀರಿ, ನಾನು ಎಲ್ರಿಗೂ ಕೂಡ ವಂದಿಸ್ತೇನೆ. ನಾನು ಇನ್ನೊಂದು ಮಾತನ್ನು ಹೇಳಬೇಕು ನಾವು. ನರೇಂದ್ರ ಅವ್ರಿಗೆ ಯಾವಾಗಲೂ ಪ್ರೆಸ್ ಏನಾದ್ರು ಮಾಡಬೇಕು ಅಂದರೆ ಅದರಲ್ಲಿ ನನಗೆ 5 ಪೈಸೆ ಏನೂ ಸಿಗಬಾರ್ದು, ತುಂಬ ಚೀಪಾಗಿ ಕೊಡಬೇಕು ಅನ್ನೋದು ಅವರ ಧೋರಣೆ. ಗಾಂಧಿ ರತ್ನವನ್ನು ಹಾಗೆ ಮಾಡಿದ್ರು. ಏನೇ ಮಾಡಿದ್ರು ಏನೂ ಬೇಡ, ನನ್ನ ಲಾಸ್ ಬೇಡ, ನನಗೆ ಲಾಸ್ ಬೇಡ, ನನಗೆ ಲಾಸ್ ಆದರೂ ಪರವಾಗಿಲ್ಲಪ್ಪ, ನನಗೆ ಅದು ಬೇಡ, ಅಥವಾ ನನಗೆ ಅಸಲು ಬರಬೇಕು ಅಷ್ಟೇ ಅನ್ನೋದು ಅವ್ರದ್ದು ಮಾತು. ಎಷ್ಟು ಹೇಳಿದ್ರು ಅವ್ರು ಕೇಳಲಿಲ್ಲ. ಯಾಕಂದರೆ ನನಗೆ ಹೆಂಗೆ ಪುಸ್ತಕ ಬರಬೇಕು ಅಂತೇನೋ ಇತ್ತಲ್ಲ. ಅವ್ರಿಗೊಂದೇ ಒಂದು ಪತ್ರ ತೇಜಸ್ವಿ ಅವ್ರದ್ದು ಆ ಕೃತಿಗಳಲ್ಲಿದೆ, ಆ ಪತ್ರವನ್ನು ಫೋಟೋ ಮಾಡಿ ಅವ್ರಿಗೆ ಹಾಕಿದೆ. ಮಾರನೇ ದಿವಸ ಬಂದರು, ನಾನು ಮಾತಾಡಲ್ಲ ಅಂದರು. ಪುಸ್ತಕದ ಬೆಲೆಯನ್ನು ಹೇಗಿಡಬೇಕು, ಯಾಕಿಡಬೇಕು, ಪುಸ್ತಕೋದ್ಯಮವನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಿದರೆ ಹೇಗೆ ಆ ಉದ್ಯಮ ಸತ್ತು ಹೋಗುತ್ತೆ, ಅದನ್ನು ನ್ಯಾಯ ರೀತಿಯಲ್ಲಿ ಅದನ್ನು ಒದಗಿಸಬೇಕು ಅನ್ನುವಂಥದ್ದು. ಯಾಕಂದರೆ ಪುಸ್ತಕೋದ್ಯಮ ಅನ್ನೋದು ಒಬ್ಬರಿಂದ, ಒಬ್ಬ ರೈಟರ್ ಇದ್ದಾರೆ, ಒಬ್ಬ ಪ್ರಿಂಟರ್ ಇದ್ದಾರೆ, ಕೊಳ್ಳುವವನಿದ್ದಾನೆ, ಮಾರುವವನಿದ್ದಾನೆ, ಇವರೆಲ್ಲರೂ ಕೂಡ ಹೇಗೆ ಸಂಕಷ್ಟವನ್ನು ಅನುಭವಿಸಬೇಕಾಗುತ್ತೆ ಅನ್ನುವಂಥದ್ದೆಲ್ಲವನ್ನೂ ಒಂದು ಪತ್ರದಲ್ಲಿ ಜಿ ವಿ ಅತ್ರಿ ಪುಸ್ತಕ ಹೌಸ್ಗೆ ಒಂದು ಪತ್ರ ಬರೆದಿದ್ರು. ಆ ಪತ್ರವನ್ನು ಅಷ್ಟೇ ಇಟ್ಟೆ, ನಿಮ್ಮಿಷ್ಟ ಅಂದರು. ಪ್ರೆಸ್ಸಿಗೆ ಕರ್ಕೊಂಡೋದ್ರು. ಇವರಿಗೆ ನಾನು ಸರ್ಗೆ ಹೇಳಿದೆ, ಇವರು ಪ್ರಿಂಟರ್ ಥರ ನಮ್ಗೆ ಕಾಣಿಸ್ಲಿಲ್ಲ, ಇವತ್ತಿಗೂ ನನ್ನ ಪ್ರಿಂಟರ್ ಥರ ಕಾಣಲಿಲ್ಲ. ಅವ್ರು ಬಂದ ತಕ್ಷಣ ನಾನು ಶೇಕ್ ಆಗಿ ಸ್ವಲ್ಪ ಎದ್ದಿದ್ದೆ ನಾನು. ಯಾರ್ದಾದ್ರು ದೊಡ್ಡವ್ರಿಗೆ ಅಂತ ಮಹಾನನ್ನವ್ರಿಗೆಲ್ಲ ನಾವು ಶೇಕ್ ಆಗಲ್ಲ. ಆದರೆ ಅವ್ರು ಬಂದಾಗ, ಯಾಕೆಂದರೆ ಅವ್ರ ವಿನಯ ಮತ್ತು ಅವ್ರು ನೋಡಿಕೊಂಡಂಥ ಪ್ರೀತಿ, 22 ದಿವಸಗಳಲ್ಲಿ ಸಾಧ್ಯವೇ ಇಲ್ಲದವ್ರ ಸಂದರ್ಭದಲ್ಲಿ 14 ಸಂಪುಟಗಳನ್ನು ಅವರು ಎಡಿಟ್ ಮಾಡಿದ್ರು, ಸಾರಿ ಪ್ರಿಂಟ್ ಮಾಡಿಕೊಟ್ರು. ಇಡೀ ನಾಲ್ಕು ಅಂತಸ್ತುಗಳಲ್ಲಿ ತೇಜಸ್ವಿಯವ್ರ ಕೆಲಸವೇ ನಡೀತಾ ಇತ್ತು. ಯಾರ್ಯಾರು ಹೆಣ್ಮಕ್ಳು, ತಮಿಳರ ಹೆಣ್ಮಕ್ಳು, ಅವರು ಇವರು ಎಲ್ಲರೂ ಅರ್ಧ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನದು ಸಂಭ್ರಮ! ಅದೇ ಒಂದು ವಿಡಿಯೋ ಮಾಡಿ ಒಂದು ದಾಖಲೆ ಮಾಡುವಂತಹ ಒಂದು ಚಿತ್ರವನ್ನು ನಿರ್ಮಾಣ ಮಾಡುವ ರೀತಿಯಲ್ಲಿ ಆ ಕೆಲಸ ನಡೀತದ್ದು. ಹೇಗಿರಬೇಕು ಪುಸ್ತಕಗಳಾಗಾದರೆ? ನನಗಿದೇ ಹೀಗಿರಬೇಕು, ಇದು ಆಗಲ್ಲ ಸರ್, ಇದು ಕರೆಕ್ಟ್ ಇಷ್ಟು ಇರಬೇಕು, ಇದಾಗಲ್ಲ ಸರ್, ಬೆಂಡಾಗ್ಬಿಡುತ್ತೆ ಅಂತಾರೆ. ಇಲ್ಲ ಸರ್, ಆಗುತ್ತೆ ಸರ್, ಹೀಗೆ ಮಾಡಬೇಕು, ಡಮ್ಮಿ ಕೊಡಿ, ಎಲ್ಲ ಕೊಟ್ಟರು. ಹೀಗೆ ಇದೇ ಪೇಪರ್ ಇರಬೇಕು. 90 GSM sunshine paper ಹಾಕಿರೋದು ಅದಕ್ಕೆ. 70 GSM ಹಾಕಿ ಅದೂ ಮೋಸ ಮಾಡಿ ಲೈಬ್ರರಿಗೆ ತಳ್ಳುವ ಕಾಲದೊಳಗಡೆಗೆ 90 GSMನ ಸನ್ ಲೈಟ್ ಪೇಪರನ್ನು ಹಾಕಿದ್ದೇವೆ. ಮುಖಪುಟಗಳಲ್ಲಿ ಗಮನಿಸಬೇಕು ನೀವು, ಪ್ರತಿ ಮುಖಪುಟದ ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಕೂಡ ಬಳಕೆಯಾಗಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತೇಜಸ್ವಿಯವರ ಒಂದು ಆಲ್ಬಮ್ ಕೂಡ ನಿಮ್ಗೆಲ್ರಿಗೂ ಸಿಗುತ್ತೆ. ನಿಮಗೆ ಪ್ಯಾರ, ಮಾರ, ಬೊಬ್ಬು ಮತ್ತು ಅವರ ಮಕ್ಕಳು, ಅವರ ಸ್ನೇಹಿತರುಗಳು ಎಲ್ಲರೂ ನಮ್ಮ ಮನೆಗೆ ಅವರ ಜೊತೆಯಲ್ಲಿ ಬರುವಂಥ ಒಂದು ಕಲ್ಪನೆಯನ್ನು ಕೂಡ ನಾವು ಮಾಡಿಕೊಂಡ್ವಿ. ನಾವು ಇವುಗಳನ್ನು ಮೊದಲು ತಗೊಂಡೋಗಿ ತೋರಿಸಿದ್ದೇನೆ ಉದರೇವಿಗೆ. ಅವ್ರು ತುಂಬ ಪ್ರೀತಿಯನ್ನು ತೋರಿಸಿ ನಮ್ಗೆ ಮತ್ತು ಧೈರ್ಯ ಬಂತದ್ದು. ಹಾಗೆ ಅವ್ರು ಸುಷ್ಮಿತಾ ಅವ್ರ ಮನೆಗೂ ತೋರಿಸಿದ್ವಿ, ಅವರು ಕೂಡ ತುಂಬ ಪ್ರೀತಿಯಿಂದ ಹೇಳೋರು. ನಾನು ಹೇಳಿದೆ, ಇದು ನನ್ನ ಹೆಸರು ಬಂದಿರೋದು ನನಗೆ ಇದಾಗ್ಬೋದಂತ. ಅವರಿಷ್ಟೇ ಕೇಳಿದ್ದು, ಕೆಲಸ ಮಾಡಬೇಕಾದ್ರೆ ನೀವು ಅಲ್ದಿದ್ರೆ ಇನ್ಯಾರೀ ಮಾಡಿಕೊಡ್ತಿದ್ರು ಅಂದರು. ಅದು ನನಗೆ ಅದು ನನ್ನ ಡಿಗ್ರಿ ಅದು.